ಆ ವಿಶ್ವರೂಪ ಸಂದರ್ಶನದಿ ಹೊಂದಿಹುವು ಜೀವ ನಿರ್ಜೀವಗಳು, ಕ್ರಮ ಯದೃಚ್ಛೆಗಳು, ಆವಶ್ಯ ವಶ್ಯ, ಸ್ವಾಚ್ಛಂದ್ಯ ನಿರ್ಬಂಧಗಳು ಕೈವಲ್ಯ ದೃಷ್ಟಿಯದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ವಿಶ್ವದ ಸ್ವರೂಪ, ಜೀವನದ ರಹಸ್ಯ ಮತ್ತು ಅಂತಿಮ ಸತ್ಯವಾದ ಕೈವಲ್ಯದ ದೃಷ್ಟಿಯನ್ನು ವಿವರಿಸುತ್ತದೆ. ವಿಶ್ವರೂಪ ಸಂದರ್ಶನವೆಂದರೆ ಇಡೀ ವಿಶ್ವದ ಸ್ವರೂಪವನ್ನು ಕಾಣುವುದು. ಇದು ಕೇವಲ ಭೌತಿಕ ಜಗತ್ತಿನ ದರ್ಶನವಲ್ಲ, ಬದಲಿಗೆ ಅಂತರಂಗದ ದೃಷ್ಟಿಯಿಂದ ಇಡೀ ವಿಶ್ವದ ಸತ್ಯವನ್ನು ಅರಿಯುವುದು. ವಿಶ್ವವು ಕೇವಲ ನಮಗೆ ಕಾಣುವ ಗ್ರಹಗಳು, ನಕ್ಷತ್ರಗಳು ಮತ್ತು ಆಕಾಶಕಾಯಗಳಲ್ಲ. ಇದು ನಮ್ಮ ಅರಿವಿಗೆ ಬಾರದ ಅನೇಕ ಆಯಾಮಗಳನ್ನು ಹೊಂದಿದೆ. ವಿಜ್ಞಾನವು ವಿಶ್ವದ ವಿಸ್ತಾರವನ್ನು ಅಳೆಯಲು ಪ್ರಯತ್ನಿಸುತ್ತಿದೆ, ಆದರೆ ಅದು ಇನ್ನೂ ಅಪರಿಮಿತವಾಗಿದೆ. adhyatma ದಲ್ಲಿ ವಿಶ್ವವು ಚೈತನ್ಯದ ಅಭಿವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಇದು ಎಲ್ಲೆಡೆ ವ್ಯಾಪಿಸಿರುವ ಒಂದು ಶಕ್ತಿಯ ರೂಪ. ವಿಶ್ವರೂಪ ಸಂದರ್ಶನವು ಕೇವಲ ಬಾಹ್ಯ ದರ್ಶನವಲ್ಲ, ಅದು ಅಂತರಂಗದ ಅನುಭವ. ಇದು ನಮ್ಮ ಅಹಂಕಾರವನ್ನು ಕರಗಿಸಿ ನಾವೂ ವಿಶ್ವದ ಒಂದು ಭಾಗವೆಂದು ಅರಿವು ಮೂಡಿಸುತ್ತದೆ. ಇದು ಜೀವನದ ಸಣ್ಣಪುಟ್ಟ ಸಮಸ್ಯೆಗಳನ್ನು ಮರೆತು ವಿಶಾಲವಾದ ದೃಷ್ಟಿಕೋನವನ್ನು ನೀಡುತ್ತದೆ. Bhagavadgite ಯಲ್ಲಿ ಕೃಷ್ಣನು Arjuna ನಿಗೆ ವಿಶ್ವರೂಪವನ್ನು ತೋರಿಸುತ್ತಾನೆ. ಇದು ವಿಶ್ವದ ವೈವಿಧ್ಯತೆ ಮತ್ತು ಏಕತೆಯನ್ನು ಏಕಕಾಲದಲ್ಲಿ ತೋರಿಸುತ್ತದೆ. ವಿಶ್ವರೂಪವು ಕಾಲದ ಸ್ವರೂಪವನ್ನು, ಸೃಷ್ಟಿ ಮತ್ತು ವಿನಾಶದ ಚಕ್ರವನ್ನು ಮತ್ತು ಎಲ್ಲವೂ ಒಂದೇ ಚೈತನ್ಯದ ಅಭಿವ್ಯಕ್ತಿ ಎಂದು ತೋರಿಸುತ್ತದೆ. ಎಲ್ಲ ಜೀವಿಗಳು, ನಿರ್ಜೀವ ವಸ್ತುಗಳು ಆ ದೈವಿಕ ಶಕ್ತಿಯಿಂದಲೇ ಉಂಟಾಗಿವೆ. ಜೀವವೆಂದರೆ ಚೈತನ್ಯವಿರುವ ವಸ್ತುಗಳು. ಮನುಷ್ಯರು, ಪ್ರಾಣಿಗಳು, ಸಸ್ಯಗಳು ಇವೆಲ್ಲವೂ ಜೀವದ ಭಾಗ. ಜೀವವು ಚಲನೆ, ಬೆಳವಣಿಗೆ ಮತ್ತು ಪ್ರಕ್ರಿಯೆಗಳನ್ನು ಹೊಂದಿದೆ. ಜೀವವು ತನ್ನದೇ ಆದ ಅಸ್ತಿತ್ವವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸುತ್ತದೆ. ನಿರ್ಜೀವವೆಂದರೆ ಚೈತನ್ಯವಿಲ್ಲದ ವಸ್ತುಗಳು. ಕಲ್ಲು, ಮಣ್ಣು, ನೀರು, ಗಾಳಿ ಇವೆಲ್ಲವೂ ನಿರ್ಜೀವದ ಭಾಗ. ನಿರ್ಜೀವ ವಸ್ತುಗಳು ಚಲನೆ, ಬೆಳವಣಿಗೆ ಮತ್ತು ಪ್ರತಿಕ್ರಿಯೆಗಳನ್ನು ಹೊಂದಿಲ್ಲ. ಆದರೆ ನಿರ್ಜೀವ ವಸ್ತುಗಳು ಸಹ ವಿಶ್ವದ ಭಾಗ ಮತ್ತು ಅವುಗಳದೇ ಆದ ಮಹತ್ವವನ್ನು ಹೊಂದಿವೆ. ಜೀವ ಮತ್ತು ನಿರ್ಜೀವಗಳು ನೋಡಲು ಭಿನ್ನವಾಗಿದ್ದರೂ ಅವು ಒಂದೇ ವಿಶ್ವದ ಭಾಗ. ವಿಜ್ಞಾನದ ಪ್ರಕಾರ ಎಲ್ಲ ವಸ್ತುಗಳು ಪರಮಾಣುಗಳಿಂದ ಮಾಡಲ್ಪಟ್ಟಿವೆ ಮತ್ತು ಅವು ಒಂದೇ ಮೂಲದಿಂದ ಬಂದಿವೆ. adhyatma ದ ಪ್ರಕಾರ ಎಲ್ಲವೂ ಒಂದೇ ಚೈತನ್ಯದ ಅಭಿವ್ಯಕ್ತಿ. ಕ್ರಮವೆಂದರೆ ನಿಯಮಿತವಾಗಿ ನಡೆಯುವ ಘಟನೆಗಳು, ಗ್ರಹಗಳ ಚಲನೆ, ಋತುಗಳ ಬದಲಾವಣೆ ಮತ್ತು ವೈಜ್ಞಾನಿಕ ನಿಯಮಗಳು ಇವೆಲ್ಲವೂ ಕ್ರಮದ ಭಾಗ. ಕ್ರಮವು ವಿಶ್ವದಲ್ಲಿ ಒಂದು ವ್ಯವಸ್ಥೆ ಇದೆ ಎಂದು ತೋರಿಸುತ್ತದೆ.
ಕ್ರಮವು ಭವಿಷ್ಯವನ್ನು ಊಹಿಸಲು ಸಹಾಯ ಮಾಡುತ್ತದೆ. ಯದೃಚ್ಛೆ ಎಂದರೆ ಅನಿರೀಕ್ಷಿತವಾಗಿ ನಡೆಯುವ ಘಟನೆಗಳು, ಭೂಕಂಪ, ಬಿರುಗಾಳಿ ಮತ್ತು ಅಪಘಾತಗಳು. ಯದೃಚ್ಛೆಯು ವಿಶ್ವದಲ್ಲಿ ಅನಿಶ್ಚಿತತೆ ಇದೆ ಎಂದು ತೋರಿಸುತ್ತದೆ. ಯದೃಚ್ಛೆಯು ನಮ್ಮ ನಿಯಂತ್ರಣಕ್ಕೆ ಮೀರಿದ ಶಕ್ತಿಗಳು ಇವೆ ಎಂದು ತೋರಿಸುತ್ತದೆ. ಕ್ರಮ ಮತ್ತು ಯದೃಚ್ಛೆಗಳು ಒಂದಕ್ಕೊಂದು ವಿರುದ್ಧವಾಗಿ ಕಂಡರೂ ಅವು ವಿಶ್ವದಲ್ಲಿ ಸಮತೋಲನವನ್ನು ಕಾಪಾಡುತ್ತವೆ. ಕ್ರಮವು ಸ್ಥಿರತೆಯನ್ನು ನೀಡಿದರೆ ಯದೃಚ್ಛೆಯು ಬದಲಾವಣೆಯನ್ನು ತರುತ್ತದೆ. ಜೀವನದಲ್ಲಿಯೂ ಕ್ರಮ ಮತ್ತು ಯದೃಚ್ಛೆಗಳೆರಡೂ ಇರುತ್ತವೆ. ಆವಶ್ಯ ವಶ್ಯ ಎಂದರೆ ಅಗತ್ಯ ಮತ್ತು ಅನಿವಾರ್ಯವಾದದ್ದು. ಜೀವನದಲ್ಲಿ ಕೆಲವು ವಿಷಯಗಳು ನಮ್ಮ ನಿಯಂತ್ರಣದಲ್ಲಿರುವುದಿಲ್ಲ, ಅವುಗಳನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಉದಾಹರಣೆಗೆ ಹುಟ್ಟು ಮತ್ತು ಸಾವು, ರೋಗಗಳು ಮತ್ತು ನೈಸರ್ಗಿಕ ವಿಕೋಪಗಳು. ಸ್ವಾಚ್ಛಂದ್ಯ ನಿರ್ಬಂಧಗಳು ಎಂದರೆ ನಮ್ಮ ಆಯ್ಕೆಗಳು ಮತ್ತು ಮಿತಿಗಳು. ನಮಗೆ ಕೆಲವು ಸ್ವಾತಂತ್ರ್ಯಗಳು ಇದ್ದರೂ ಅವು ಕೆಲವು ಮಿತಿಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ, ನಾವು ಏನು ತಿನ್ನಬೇಕು, ಎಲ್ಲಿಗೆ ಹೋಗಬೇಕು ಮತ್ತು ಏನು ಮಾಡಬೇಕು ಎಂದು ಆಯ್ಕೆ ಮಾಡಬಹುದು. ಆದರೆ ನಮ್ಮ ಆರೋಗ್ಯ, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ನಿಯಮಗಳು ನಮ್ಮ ಆಯ್ಕೆಗಳನ್ನು ಮಿತಿಗೊಳಿಸುತ್ತವೆ. ಜೀವನದಲ್ಲಿ ಸ್ವಾತಂತ್ರ್ಯ ಮತ್ತು ಮಿತಿಗಳ ನಡುವೆ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಮುಖ್ಯ. ನಮ್ಮ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ಜವಾಬ್ದಾರಿಯುತವಾಗಿ ವರ್ತಿಸಬೇಕು. ನಮ್ಮ ಮಿತಿಗಳನ್ನು ಅರ್ಥಮಾಡಿಕೊಂಡು ಅವುಗಳನ್ನು ಮೀರಿ ಬೆಳೆಯಲು ಪ್ರಯತ್ನಿಸಬೇಕು. ಕೈವಲ್ಯವೆಂದರೆ ಮುಕ್ತಿ ಅಥವಾ ಮೋಕ್ಷ. ಇದು ಅಂತಿಮ ಸತ್ಯವನ್ನು ಅರಿತುಕೊಳ್ಳುವುದು ಮತ್ತು ಎಲ್ಲ ಬಂಧನಗಳಿಂದ ಮುಕ್ತವಾಗುವುದು. ಕೈವಲ್ಯವು ಅಹಂಕಾರದ ನಾಶ ಮತ್ತು ಆತ್ಮ ಸಾಕ್ಷಾತ್ಕಾರವನ್ನು ಒಳಗೊಂಡಿದೆ. ಕೈವಲ್ಯವು ಶಾಂತಿ, ಆನಂದ ಮತ್ತು ಜ್ಞಾನದ ಸ್ಥಿತಿ. ಕೈವಲ್ಯ ದೃಷ್ಟಿ ಎಂದರೆ ಎಲ್ಲವನ್ನೂ ಸಮಾನವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ನೋಡುವುದು. ಜೀವನದ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವುದು. ಎಲ್ಲ ಜೀವಿಗಳಲ್ಲಿಯೂ ಒಂದೇ ಚೈತನ್ಯವನ್ನು ಕಾಣುವುದು. ಮಂಕುತಿಮ್ಮನವರ ಈ ಕಗ್ಗವು ನಮಗೆ ಜೀವನವನ್ನು ಹೇಗೆ ನೋಡಬೇಕು ಮತ್ತು ಹೇಗೆ ಬದುಕಬೇಕು ಎಂಬುದನ್ನು ಕಲಿಸುತ್ತದೆ.